ಗಣಪತಿ ಮಹಾರಾಜ್ ಕೆ, ಸನಾತನ ಹಿಂದೂ ಧರ್ಮಕ್ಕೆ ಒಂದೇ ಒಂದೇ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಅಣ್ಣ ಹಿಂಗೆ ಅಣ್ಣ ಒಂಚೂರು ಹಿಂದೆ ಹಿಂದೆ ಬನ್ನಿ.
ಸ್ವಲ್ಪ ಫೋನ್ ಆ ಕಡೆ.
ಅಣ್ಣ.
ಅರ್ಧ ತಕ ಸಾಕು. ಬಾ, ಯಾಕೆ ಇಡ್ಬೇಕಲ್ಲ ಹಿಂದೆ ಇರೋಂಗೆ.
ಇಲ್ಲ ಬೇಡ, ಬನ್ನಿ, ಬರ್ತೀನಿ.
ಹಾಕಿ ಹಾಕಿ, ಇನ್ನೊಂದೆರಡು ಹಾಕಿ.
MG ರೋಡಲ್ಲಿ ನಮ್ಮ ಬಜರಂಗ್ ದಳ ವತಿಯಿಂದ ಗಣೇಶನ ಹಬ್ಬ ಪ್ರತಿ ವರ್ಷ ಆಯೋಜನೆ ಮಾಡ್ಕೊಂಡ್ ಬರ್ತಾ ಇದ್ರು. ಈ ವರ್ಷನೂ ಸಹ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಇವತ್ತು ನಮ್ಮ ಲಕ್ಷ್ಮಣ್ ಗೌಡ್ರ ಬಳಗದ ವತಿಯಿಂದ ಲಕ್ಷ್ಮಣ್ ಗೌಡ್ರನ್ನ ಪೂಜೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು. ಅವ್ರು ಬಂದಿದ್ರು. ಅವರು ಇವತ್ತೊಂದು ಭರವಸೆ ಕೊಟ್ಟಿದ್ದಾರೆ. ಏನಂತಂದ್ರೆ, ನಾನು ಇರೋ ತನಕ, ಲಕ್ಷ್ಮಣ್ ಗೌಡ್ರು ಹೇಳಿದ ಮಾತು, ನಾನು ಇರೋ ತನಕ 10,000 ಅಲ್ಲ 20,000 ಜನ ಬರ್ಲಿ, ಪ್ರಸಾದ ನನ್ನ ಕಡೆಯಿಂದ. ನಾನಿರೋ ತನಕ ನನ್ನ ಸೇವೆ, ಇದನ್ನೇನು ಪಬ್ಲಿಸಿಟಿ ಮಾಡೋದು ಬೇಡ, ನನ್ನ ಸೇವೆ ಅಂತ ನಾನು ಮಾಡ್ತೀನಿ ದೇವರಿಗಾಗಿ ಅಂತ ಹೇಳಿ ಇವತ್ತು ಬಂದು ಒಂದಷ್ಟು ಒಂದು 5,000 ಜನಕ್ಕೆ ಪ್ರಸಾದನ ಸಹ ನಿನ್ನೆಯಿಂದ ಹಂಚಿದ ಪ್ರಸಾದ ವಿನಿಮಯ ಮಾಡಿದ್ದಾರೆ. ಇವತ್ತು ಒಂದಷ್ಟು ಜನಕ್ಕೆ ಪ್ರಸಾದ ಕೊಟ್ಟಿದ್ದಾರೆ. ಇವತ್ತು ಬಂದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಪ್ರತಿ ವರ್ಷ ಈ ಬಜರಂಗ ದಳ ಕಾರ್ಯಕ್ರಮಕ್ಕೆ ಏನು ಗಣೇಶನ ಕೃಪೆಯಿಂದ ನಾನಿರೋವರೆಗೂ ನಾನು ಕಂಟಿನ್ಯೂ ಆಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಈ ಕ್ಷೇತ್ರ ಜನತೆಗೂ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಮಗದೊಮ್ಮೆ ಆ ಗಣೇಶ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲ ವಿಘ್ನಗಳು ದೂರ ಆಗ್ಲಿ ಅಂತ ಹೇಳ್ತಾ ಗಣೇಶನ ಹಬ್ಬದ ಶುಭಾಶಯಗಳು ತಿಳಿಸ್ತೀನಿ. ನನ್ನ ಹೆಸರು ನಿರಂಜನ.